ದಿನಾಂಕ 29.8.2025ರಂದು ನಡೆದ ಹೆತ್ತೂರು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಬ್ಯಾಕರವಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಬಾಲಕರ ಮತ್ತು ಬಾಲಕಿಯರ ವೈಯಕ್ತಿಕ ಚಾಂಪಿಯನ್ ಜೊತೆಗೆ ಶಾಲೆಗೆ ಸಮಗ್ರ ಚಾಂಪಿಯನ್ಶಿಪ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರೊಂದಿಗೆ ಬಾಲಕರ ತಂಡ ಚಾಂಪಿಯನ್ಶಿಪ್ ಹಾಗೂ ಬಾಲಕಿಯರ ತಂಡ ಚಾಂಪಿಯನ್ಶಿಪ್ ಅನ್ನು ಕೂಡ ಗಳಿಸಿರುವುದು ಶಾಲೆಯ ಪ್ರಾಂಶುಪಾಲರು ಹಾಗೂ ಬೋಧಕ ಬೋಧಕೇತರ ವರ್ಗದವರಿಗೆ ಖುಷಿ ತಂದಿದ್ದು, ಎಲ್ಲರ ಶ್ರಮವನ್ನು ವಿಶೇಷವಾಗಿ ಶಾಲೆಯ ದೈಹಿಕ ಶಿಕ್ಷಕರಾದ ಅಭಿಷೇಕ್ ಎಚ್ಪಿ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ತರಬೇತಿ ನೀಡಲು ಬೆನ್ನೆಲುಬಾದ ಶಿಕ್ಷಕರಿಗೆ ಅಭಿನಂದನೆಗಳನ್ನು ಪ್ರಾಂಶುಪಾಲರಾದ ಶತೇಂದ್ರ ಕುಮಾರ್ ಅವರು ತಿಳಿಸಿದ್ದಾರೆ. ಸಮಗ್ರ ಚಾಂಪಿಯನ್ಶಿಪ್ನ ದ್ವಿತೀಯ ಸ್ಥಾನ ಹೆತ್ತೂರು ಮೊರಾರ್ಜಿ ಶಾಲೆಯ ಪಾಲಾಗಿದೆ. ತಾಲೂಕು ಹಂತದಲ್ಲಿ ಉತ್ತಮ ಸಾಧನೆಯನ್ನು ಪುನರಾವರ್ತಿಸುವ ಆಶಾವಾದವನ್ನು ಶಾಲೆಯು ಹೊಂದಿದೆ ಮತ್ತದಕ್ಕೆ ಈಗಿನಿಂದಲೇ ತಯಾರಿ ಮಾಡುವುದಾಗಿ ತಿಳಿಸಿದ್ದಾರೆ. ಬ್ಯಾಕರವಳ್ಳಿ ಗ್ರಾಮಸ್ಥರು ಶಾಲೆಗೆ ಅಭಿನಂದನೆಗಳ ಮಹಾಪೂರವನ್ನು ತಿಳಿಸಿದ್ದಾರೆ. ಹೆತ್ತೂರು ಹೋಬಳಿ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟ ಬ್ಯಾಕರವಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಸಮಗ್ರ ಚಾಂಪಿಯನ್ ಬಾಲಕರ ವಿಭಾಗ 3000 ಓಟ ಪ್ರಥಮ ಮತ್ತು ತೃತೀಯ, 1500 ಪ್ರಥಮ, 800 ದ್ವಿತೀಯ, 400 ದ್ವಿತೀಯ, 200 ಪ್ರಥಮ, 100 ಇಲ್ಲ, 4 ಇಂಟು 100 ಇಲ್ಲ, 4 ಇಂಟು 400 ಪ್ರಥಮ, ಗುಂಡು ಎಸೆತ ಪ್ರಥಮ ಮತ್ತು ದ್ವಿತೀಯ, ತಟ್ಟೆ ಎಸೆತ ಪ್ರಥಮ ಮತ್ತು ದ್ವಿತೀಯ, ಜಾವೆಲಿನ್ ಪ್ರಥಮ, ದೂರ ಜಿಗಿತ ಇಲ್ಲ, ಎತ್ತರ ಜಿಗಿತ ಇಲ್ಲ, ತ್ರಿವಿಧ ಜಿಗಿತ ಪ್ರಥಮ, ಕಬಡ್ಡಿ ಪ್ರಥಮ, ವಾಲಿಬಾಲ್ ಪ್ರಥಮ, ಥ್ರೋಬಾಲ್ ಪ್ರಥಮ, ಬಾಲ್ ಬ್ಯಾಡ್ಮಿಂಟನ್ ಇಲ್ಲ. ಬಾಲಕಿಯರ ವಿಭಾಗ 3000 ಪ್ರಥಮ, 1500 ಪ್ರಥಮ, 800 ಇಲ್ಲ, 400 ಇಲ್ಲ, 200 ಪ್ರಥಮ, 100 ಪ್ರಥಮ ಮತ್ತು ತೃತೀಯ, 4 ಇಂಟು 100 ಪ್ರಥಮ, 4 ಇಂಟು 400 ಪ್ರಥಮ, ಗುಂಡು ಎಸೆತ ಪ್ರಥಮ, ತಟ್ಟೆ ಎಸೆತ ಇಲ್ಲ, ಜಾವೆಲಿನ್ ದ್ವಿತೀಯ, ದೂರ ಜಿಗಿತ ಪ್ರಥಮ, ಎತ್ತರ ಜಿಗಿತ ಇಲ್ಲ, ತ್ರಿವಿಧ ಜಿಗಿತ ಪ್ರಥಮ ಮತ್ತು ದ್ವಿತೀಯ, ಕಬಡ್ಡಿ ಪ್ರಥಮ, ವಾಲಿಬಾಲ್ ಪ್ರಥಮ, ಥ್ರೋಬಾಲ್ ದ್ವಿತೀಯ, ಬಾಲ್ ಬ್ಯಾಡ್ಮಿಂಟನ್ ಪ್ರಥಮ. ವೈಯಕ್ತಿಕ ಚಾಂಪಿಯನ್ ಬಾಲಕರು ಪ್ರಥಮ, ಬಾಲಕಿಯರು ಪ್ರಥಮ, ತಂಡ ಚಾಂಪಿಯನ್ ಬಾಲಕರು ಪ್ರಥಮ, ಬಾಲಕಿಯರು ಪ್ರಥಮ. ಶಾಲಾ ಸಮಗ್ರ ಚಾಂಪಿಯನ್ ಪ್ರಶಸ್ತಿ 194 ಅಂಕದೊಂದಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ತಂಡದ ಉತ್ತಮ ಸಾಧನೆಗೆ ಕಾರಣೀಭೂತರಾದ ದೈಹಿಕ ಶಿಕ್ಷಣ ತರಬೇತುದಾರರಿಗೆ ಹಾಗೂ ಶಿಕ್ಷಕರಿಗೆ, ಬೋಧಕೇತರ ವರ್ಗದವರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಪ್ರಾಂಶುಪಾಲರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬ್ಯಾಕರವಳ್ಳಿ, ಹಾಸನ ಜಿಲ್ಲೆ. ಉಮೇಶ್, TV 46 news Kannada, Sakleshpur.
You are watching TV 46 News Kannada.